ಕಾರು ಸ್ಕೂಟಿಗೆ ಗುದ್ದಿದ ರಭಸಕ್ಕೆ ಯುವತಿ ರಸ್ತೆಗೆ ಬಿದ್ದಿದ್ದಾಳೆ. ಯುವತಿ ಸಿಗ್ನಲ್ ಬಿತ್ತೆಂದು ರಸ್ತೆಯಲ್ಲೇ ಸ್ಕೂಟಿ ನಿಲ್ಲಿಸಿದ್ದಾಳೆ. ಹಿಂದೆ ಬಂದ ಕಾರು ಸ್ಕೂಟಿಗೆ ಡಿಕ್ಕಿ ಹೊಡೆದ ಪರಿಣಾಮ ಯುವತಿ ಕಾರಿನ ಬ್ಯಾನೆಟ್ ಮೇಲೆ ಬಿದ್ದು ನಂತರ ರಸ್ತೆಗೆ ಬಿದ್ದಿದ್ದಾಳೆ. ಘಟನಾ ಸ್ಥಳದ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ. ಫುಟ್ಪಾತ್ ಮೇಲೆ ಬ್ಯಾನರ್ ಹಾಕಿದವರಿಗೆ ಮಹಿಳೆಯೊಬ್ಬರು ತರಾಟೆ ತೆಗೆದುಕೊಂಡಿದ್ದಾರೆ. ವಿಜಯನಗರದಿಂದ ನಾಗರಬಾವಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಫುಟ್ಪಾತ್ ಬ್ಲಾಕ್ ಮಾಡಿ ಬೃಹತ್ ಬ್ಯಾನರ್ ಹಾಕಲಾಗಿದೆ. ಇದರಿಂದ ಪಾದಾಚಾರಿಗಳಿಗೆ ತೊಂದರೆಯಾಗ್ತಿದೆ ಅಂತ ಮಹಿಳೆ ತರಾಟೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನ Lalbaghನಲ್ಲಿ ವೃದ್ಧನ ಮೇಲೆ ಶ್ವಾನ ದಾಳಿ ಮಾಡಿದೆ. ನಿನ್ನೆ ಲಾಲ್ಬಾಗ್ಗೆ ವಾಕಿಂಗ್ ಮಾಡಲು ಬಂದಿದ್ದ 72 ವರ್ಷದ ವೃದ್ಧನ ಮೇಲೆ ಏಕಾಏಕಿ ಶ್ವಾನ ದಾಳಿ ಮಾಡಿದ್ದು, ಶ್ವಾನ ದಾಳಿಯಿಂದ ವೃದ್ಧನ ಎಡಗೈ ತೋಳಿನ ಭಾಗಕ್ಕೆ ಗಂಭೀರ ಗಾಯವಾಗಿದೆ. BikeNumberPlate ಬದಲು ಟಗರು ಕೆಳಗೆ ಪೊಗರು ಅನ್ನೋ ಬರಹ ಇರುವ ಬೋರ್ಡ್ ಬೆಂಗಳೂರಿನ ಇಂದಿರಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಂಚರಿಸುತ್ತಿದೆ. ನಂಬರ್ ಪ್ಲೇಟ್ನಲ್ಲಿ ಟಗರು ಹಾಗೂ ಶಿವಲಿಂಗ ಅಂತ ಬರೆಸಿದ್ದಲ್ಲದೆ ಬೈಕ್ ಸವಾರ ಹೆಲ್ಮೆಟ್ ಹಾಕದೆ ರಸ್ತೆಯಲ್ಲಿ ಯಾವುದೇ ಸಂಚಾರ ನಿಯಮವನ್ನ ಪಾಲಿಸದೆ ರಾಜಾರೋಷವಾಗಿ ಸಂಚರಿಸಿದ್ದಾನೆ. ಪ್ರತಿ ಬಾರಿ ಪೊಲೀಸರ ಕೈಗೆ ಸಿಗದೆ ಜಸ್ಟ್ ಮಿಸ್ ಆಗಿದ್ದಾನೆ. ಸದ್ಯ ಬೈಕ್ಗಾಗಿ ಪೊಲೀಸರಿಂದ ಹುಡುಕಾಟ ನಡೆಸಲಾಗ್ತಿದೆ.